ಮಧ್ಯಪ್ರಾಚ್ಯ ಸಂಪೂರ್ಣ ಯುದ್ಧಕ್ಕೆ ಹತ್ತಿರ ಆಗ್ತಾ ಇರುವಾಗ ಅಮೆರಿಕ ನಿಜವಾಗಿಯೂ ಏನ್ ಪ್ಲಾನ್ ಮಾಡ್ತಾ ಇದೆ? ಇರಾನ್ನಲ್ಲಿ ಸರ್ಕಾರ ಬದಲಿಸಬೇಕು ಅನ್ನುವಂಥ Israel ಮಾತು ನಿಜವಾದ ಬೆದರಿಕೆನ ಅಥವಾ ಸದ್ಯದ ಕಾರ್ಯತಂತ್ರನ? ಇಸ್ರೇಲ್ಗೆ ಮಿಲಿಟರಿ ನೆರವು ನೀಡ್ತಾನೆ ಬಹಿರಂಗವಾಗಿ ಅಮೆರಿಕ ಇಸ್ರೇಲಿ ದಾಳಿಯಿಂದ ದೂರ ಇದ್ದ ಹಾಗೆ ಯಾಕೆ ತೋರಿಸ್ಕೊಳ್ತಾ ಇದೆ? Israel ಮತ್ತೆ ಅಮೆರಿಕ ಎರಡನ್ನ ಎದುರಿಸೋದು ಇರಾನ್ಗೆ ಸಾಧ್ಯ ಇದೆಯಾ? ಜಾಗತಿಕ ಮೈತ್ರಿಗಳನ್ನೇ ಬದಲಿಸುವ ಮಟ್ಟದ ಪೂರ್ಣ ಪ್ರಮಾಣದ ಪ್ರಾದೇಶಿಕ ಯುದ್ಧದ ಸೂಚನೆ ಕಾಣಿಸ್ತಾ ಇದೆಯಾ? ದೀರ್ಘಕಾಲದ ಇಸ್ರೇಲ್ ಇರಾನ್ ಸಂಘರ್ಷದಿಂದ ನಿಜವಾಗಿಯೂ ಯಾರಿಗ್ ಲಾಭ ಮತ್ತೆ ಯಾರಿಗ್ ನಷ್ಟ? ಇರಾನ್ ಹಾಗೆ ಇಸ್ರೇಲ್ ನಡುವಿನ ಸಂಘರ್ಷ ಹೆಚ್ಚುತ್ತಲೇ ಹೋಗ್ತಾ ಇರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇಸ್ರೇಲ್ಗೆ ಬೆಂಬಲವಾಗಿ ಅಮೆರಿಕ ಯಾವಾಗ ಇರಾನ್ ಮೇಲೆ ಬಹಿರಂಗವಾಗಿ ದಾಳಿ ಮಾಡಬಹುದು ಮತ್ತೆ ಇಸ್ಲಾಮಿಕ್ ರಾಷ್ಟ್ರಗಳು ಇರಾನ್ನೊಂದಿಗೆ ನಿಲ್ಲಲಿವೆ ಅನ್ನೋದು ಸದ್ಯದ ಕುತೂಹಲ ಆಗಿದೆ. ಅರಬ್ ರಾಷ್ಟ್ರಗಳು ಗಾಜಾ ಮೇಲಿನ Israel ದಾಳಿಯನ್ನ ಖಂಡಿಸಿದ್ವು, ಆದ್ರೆ ಗಾಜಾಗ್ ಸಹಾಯ ಮಾಡೋದಕ್ಕೆ ಅವು ಮುಂದೆ ಬರಲಿಲ್ಲ. ಹಾಗಾದ್ರೆ ಪಾಕಿಸ್ತಾನದಿಂದ ಸೌದಿ ಅರೇಬಿಯಾದವರೆಗೆ ಯಾವುದೇ ದೇಶಗಳು ಇರಾನ್ ಜೊತೆಗೆ ನಿಲ್ಲತ್ವಾ? ಅದು ಸಾಧ್ಯ ಇಲ್ಲ ಅಂತ ಕಾಣಿಸ್ತಾ ಇದೆ. ಈಗ ಅರಬ್ ರಾಷ್ಟ್ರಗಳು ಇರಾನ್ಗಾಗಿ ಅಮೆರಿಕವನ್ನ ಎದುರು ಹಾಕಿಕೊಳ್ಳಲಾರು ಅಂತಾನೆ ಅನಿಸ್ತಾ ಇದೆ. ಅದಕ್ಕಾಗಿನೇ ಇರಾನ್ ಈ ಯುದ್ಧದಲ್ಲಿ ಒಂಟಿಯಾಗಿರುವಂತೆ ಕಾಣಿಸ್ತಿದೆ. ಈಗ ಮತ್ತೊಂದ್ ಕಡೆಗೆ Israel ಹಾಗೆ ಅಮೆರಿಕ ಇರಾನ್ ವಿಷಯದಲ್ಲಿ ಜಿದ್ದಿಗೆ ಬಿದ್ದ ಹಾಗೆ ತೋರಿಸ್ಲಾಗ್ತಾ ಇದೆ. Israel ಮತ್ತೆ ಇರಾನ್ ಎರಡೂ ತಮ್ಮ ಹೇಳಿಕೆಗಳ ಮೂಲಕ ಜಗತ್ತಿಗೆ ಸಂದೇಶವನ್ನ ಕಳಿಸ್ತಾ ಇವೆ. ಇರಾನ್ ಯುದ್ಧವನ್ನ ಬಯಸೋದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಇರಾನ್ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯನ್ ನಾವು ಯುದ್ಧವನ್ನ ಬಯಸಲಿಲ್ಲ ಅಥವಾ ಅದನ್ನ ಪ್ರಾರಂಭ ಮಾಡಲಿಲ್ಲ ಅಂತ ಹೇಳಿದ್ದಾರೆ. ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಯಸೋದಿಲ್ಲ ಮತ್ತೆ ನಮಗ್ ಅಂತಹ ಯಾವುದೇ ಉದ್ದೇಶ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ಹಾಗಂತ ತಾವು ತಲೆ ಬಾಗುವಂತ ಪ್ರಶ್ನೇನೂ ಇಲ್ಲ ಅಂತ ಹೇಳಿದ್ದಾರೆ. ಶತ್ರುಗಳು ನಮ್ಮನ್ನ ಕೊಲ್ಲೋದು ಅಥವಾ ಕೊಲ್ಲೋ ಮೂಲಕ ನಮ್ಮ ದೇಶವನ್ನ ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಬೀಳುವ ಪ್ರತಿಯೊಬ್ಬ ನಾಯಕನ ಸ್ಥಾನದಲ್ಲಿ ಇನ್ನೂ ನೂರು ವೀರರು ಎದ್ದು ನಿಲ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಈ ಹೇಡಿ ಕ್ರೌರ್ಯ, ಅನ್ಯಾಯ, ಅಪರಾಧ ಮತ್ತೆ ವಂಚನೆಯನ್ನ ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿದ್ದಾರೆ. Israel ಪರಮಾಣು ಶಸ್ತ್ರಾಸ್ತ್ರಗಳ ಹೆಸರಿನಲ್ಲಿ ಇರಾನ್ ವಿರುದ್ಧ ದಾಳಿ ನಡೆಸಿತು. ಈಗಲೂ ಇರಾನ್ ಅಧ್ಯಕ್ಷರು ಅದನ್ನ ತ್ಯಜಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಗುಪ್ತಚರ ಮಾಹಿತಿಯ ಪ್ರಕಾರ ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ತಯಾರಿಸ್ತಾ ಇಲ್ಲ ಅಂತ ಇದೇ ಮಾರ್ಚ್ ಇಪ್ಪತ್ತೈದರಂದು ಯು ಎಸ್ ರಾಷ್ಟ್ರೀಯ ಗುಪ್ತಚರ ಮುಖ್ಯಸ್ಥೆ ತುಳಸಿ ಗಬರ್ಡ್ ಸೆನೆಟ್ ತಿಳಿಸಿದ್ರು. ಇರಾನ್ ಕೂಡ ಪರಮಾಣು ಬಾಂಬ್ಗಳನ್ನ ತಯಾರಿಸ್ತಾ ಇಲ್ಲ ಅಂತ ಹೇಳ್ತಾ ಇದೆ. ಇದರ ನಂತರ ಕೂಡ Israel ಪರಮಾಣು ಬಾಂಬ್ಗಳ ಹೆಸರಿನಲ್ಲಿ ದಾಳಿ ಮಾಡಿದೆ. ಇರಾನ್ ಪರಮಾಣು ಪ್ರಸರಣ ರಹಿತ ಒಪ್ಪಂದಕ್ಕೆ ಸಹಿ ಹಾಕಿದೆ, ಅಂದ್ರೆ ಅದು ಶಸ್ತ್ರಾಸ್ತ್ರಗಳನ್ನ ತಯಾರಿಸೋದಿಲ್ಲ. Israel ಯಾವತ್ತಿಗೂ ಪರಮಾಣು ಪ್ರಸರಣ ರಹಿತ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ, ಅದು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ ಅನ್ನುವಂಥ ಆರೋಪ ಕೂಡ ಇದೆ. ಇರಾನ್ ಪರಮಾಣು ಬಾಂಬ್ ಹೊಂದಿದ್ರು ಕೂಡ ತನಿಖೆ ಮಾಡೋದಕ್ಕೆ ಅದ್ರ ಮೇಲೆ ಯಾಕೆ ಒತ್ತಡವನ್ನ ಹೇರಲಿಲ್ಲ?
ಇಸ್ರೇಲ್ಗೆ ನೇರವಾಗಿ iran ಮೇಲೆ ದಾಳಿ ಮಾಡುವಂತ ಹಕ್ಕನ್ನ ಯಾರು ನೀಡಿದ್ರು? Israel ಪ್ರಧಾನಿ ನೇತನ್ಯಾಹು ದಶಕಗಳಿಂದ ಇದನ್ನ ಮಾಡೋದಕ್ಕೆ ಬಯಸಿದ್ರು ಅಂತ ಇದನ್ನ ವಿಶ್ಲೇಷಿಸಲಾಗ್ತಾ ಇದೆ. ಅಂದ್ರೆ ನೇತನ್ಯಾಹು iran ಮೇಲೆ ದಾಳಿ ಮಾಡೋದಕ್ಕೆ ಬಯಸಿದ್ರು, ಅವ್ರು ಯಾವತ್ತಿಗೂ ರಾಜತಾಂತ್ರಿಕತೆಯ ಮಾರ್ಗವನ್ನ ನಂಬಲಿಲ್ಲ. Israel ದಾಳಿಗೆ ಟ್ರಂಪ್ ಒಪ್ಪಿಗೆ ಇದೆಯಾ ಅನ್ನುವಂಥ ಪ್ರಶ್ನೆಗಳಿದ್ದಿವೆ. ಪರಮಾಣು ಒಪ್ಪಂದದ ಹೆಸರಿನಲ್ಲಿ iran ಮಾತುಕತೆಗಳಲ್ಲಿ ನಿರತವಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಮಾತುಕತೆಯ ಪ್ರಸ್ತಾಪವನ್ನ iran ಕೂಡ ಒಪ್ಕೊಂಡಿತ್ತು ಮತ್ತೆ Israel ಹಿಂದಿನಿಂದ iran ಮೇಲೆ ದಾಳಿ ಮಾಡ್ತು. ಎರಡ್ ಸಾವಿರದ ಹದಿನೈದರಲ್ಲಿ ವಿಶ್ವಸಂಸ್ಥೆಯ ಜಂಟಿ ಸಮಗ್ರ ಕ್ರಿಯಾ ಯೋಜನೆ ಅಂದ್ರೆ J C P O A ಒಪ್ಪಂದದ ಎಲ್ಲಾ ಮಾನದಂಡಗಳನ್ನ iran ಪೂರೈಸಿರೋದು ಕಂಡು ಬಂದಿದೆ ಅಂತ ಹೇಳಲಾಗ್ತಿದೆ. ಆದ್ರೂ ಕೂಡ ಅಮೆರಿಕ iran ಮೇಲಿನ ನಿರ್ಬಂಧಗಳನ್ನು ತೆಗೆದುಹಾಕ್ಲಿಲ್ಲ. ನೇತನ್ಯಾಹು ಅವರ ಒತ್ತಡದಿಂದಾಗಿನೇ ಟ್ರಂಪ್ ಈ ಒಪ್ಪಂದವನ್ನ ಯಾವತ್ತಿಗೂ ಬಯಸ್ಲಿಲ್ಲ ಅಂತ ಹೇಳಲಾಗ್ತಿದೆ. ಇನ್ನು ನೇತನ್ಯಾಹು ಯಾವಾಗ್ಲೂ ಇರಾನ್ನ ಸಾಮರ್ಥ್ಯಗಳನ್ನ ನಾಶ ಮಾಡೋದಕ್ಕೆ ಬಯಸಿದ್ರು. ಎರಡ್ ಸಾವಿರದ ಮೂರರಲ್ಲಿ ಇದೇ ರೀತಿಯ ಸುಳ್ಳನ್ನ ಸೃಷ್ಟಿ ಮಾಡ್ಲಾಯ್ತು ಅಂತ ತಿಳಿದು ಬಂದಿದೆ. ಇನ್ನು ಈ ಹಿಂದೆ ಏನ್ ಮಾಡ್ಲಾಯ್ತು ಅಂತ ನೆನಪಿಸ್ಕೊಳ್ಳಿ. ಇರಾಕ್ ನರಮೇಧ ಕಾರಣ ಆಗುವಂತಹ ರಾಸಾಯನಿಕ ಶಸ್ತ್ರಾಸ್ತ್ರಗಳನ್ನ ಹೊಂದಿದೆ ಅಂತ ಆರೋಪ ಮಾಡಲಾಯಿತು. ಲಕ್ಷಾಂತರ ಜನರನ್ನ ಕೊಂದ ನಂತರ ಇರಾಕ್ನಲ್ಲಿ ಅಂಥದ್ದೇನೂ ಇಲ್ಲ ಅನ್ನೋದು ಹೊರಬಂತು. ಈ ಬಾರಿ Israel ಊಹೆಗಳ ಮೂಲಕ ಈ ಯುದ್ಧವನ್ನ ಸಮರ್ಥಿಸಿಕೊಳ್ಳೋದು ನಡೆದಿದೆ. ಪಾಶ್ಚಿಮಾತ್ಯ ಮಾಧ್ಯಮಗಳು Israel ಪರವಾಗಿ ಪ್ರಚಾರ ಮಾಡ್ತವೆ, ಆದ್ರೆ ಇದರ ನಂತರ ಕೂಡ Israel ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗ್ತಾ ಇದೆ. iran ಮುಂದಿನ ಐದು ವರ್ಷಗಳಲ್ಲಿ ಪರಮಾಣು ಬಾಂಬ್ ತಯಾರಿಸಬಹುದು ಅಂತ ಯು ಎಸ್ ಮತ್ತೆ ಇಸ್ರೇಲಿ ಅಧಿಕಾರಿಗಳು ಯೋಚನೆ ಮಾಡ್ತಾರೆ. iran ಪರಮಾಣು ಶಸ್ತ್ರಾಸ್ತ್ರಗಳನ್ನ ತಯಾರಿಸುವಂತ ಉದ್ದೇಶವನ್ನ ಹೊಂದಿಲ್ಲ, ಆದ್ರೆ iran ಬಾಂಬ್ಗಳನ್ನ ತಯಾರಿಸ್ತಾ ಇದೆ ಅಂತ Israel ತನಗೆ ಅನಿಸ್ದಾಗ್ಲೆಲ್ಲ ಹೇಳುತ್ತೆ. iran ಪರಮಾಣು ಬಾಂಬ್ ಅನ್ನ ತಯಾರಿಸೋದಿಲ್ಲ ಅಂತ ಹಲವು ವರ್ಷಗಳಿಂದ ಪದೇ ಪದೇ ಹೇಳ್ತಾ ಇದೆ. ಎರಡ್ ಸಾವಿರದ ಮೂರರಲ್ಲಿನೇ ಅದ್ರ ಕಾರ್ಯಕ್ರಮವನ್ನ ರದ್ದುಗೊಳಿಸಲಾಯಿತು. ಈ ಬಾರಿ ಇಸ್ರೇಲ್ಗೆ ಪ್ರಚಾರ ಮಾಡೋದು ಕಷ್ಟಕರವಾಗ್ತಾ ಇದೆ. ಗಾಜಾ ಮೇಲಿನ ನಿರಂತರ ದಾಳಿಯ ನಂತರ ಅದರ ಮುಖವಾಡಗಳು ಬಯಲಾಗಿವೆ. ಹಾಗೆ ಜಾಗತಿಕವಾಗಿ ದೇಶಗಳ ನಾಯಕರು ಮಾತ್ರ ಅದರೊಂದಿಗೆ ನಿಂತಿದ್ದಾರೆ. ಎಲ್ಲೆಡೆಗೆ ಸಾಮಾನ್ಯ ಜನರಲ್ಲಿ, ಅದರಲ್ಲೂ ಯುವ ಜನರಲ್ಲಿ ಇಸ್ರೇಲ್ಗೆ ಬೆಂಬಲ ಕಡಿಮೆ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ರಾಜಕೀಯ ಮತ್ತೆ ಸಾಮಾಜಿಕ ವಿಷಯಗಳ ಕುರಿತು ಅನೇಕ ಸಮೀಕ್ಷೆಗಳನ್ನ ನಡೆಸುವಂತಹ ಸಂಸ್ಥೆಯಾದ ಪ್ಯೂ ಹೊಸ ಸಮೀಕ್ಷೆಯನ್ನ ನಡೆಸಿದೆ. ಜೂನ್ನಲ್ಲಿ ಪ್ರಕಟ ಆದಂತಹ ಈ ಸಮೀಕ್ಷೆಯಲ್ಲಿ ಇಪ್ಪತ್ನಾಲ್ಕು ದೇಶಗಳಲ್ಲಿ ಇಪ್ಪತ್ತು ದೇಶಗಳ ಜನರು Israel ಮತ್ತೆ ನೇತನ್ಯಾಹು ಬಗ್ಗೆ ನಕಾರಾತ್ಮಕ ದೃಷ್ಟಿಕೋನವನ್ನ ಹೊಂದಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ನೇತನ್ಯಾಹುಗೆ ಕಡಿವಾಣನೇ ಇಲ್ಲವಾಗಿದೆ. ಎಲ್ಲಾ ವಿಶ್ವ ನಾಯಕರು Israel ಅನ್ನ ಬೆಂಬಲಿಸದೇ ಇದ್ರೆ ಇವತ್ತು ಗಾಜಾದಲ್ಲಿನ ಈ ಅಪಾಯಕಾರಿ ಹತ್ಯಾಕಾಂಡವನ್ನ ಜಗತ್ತು ನೋಡ್ತಾ ಇರ್ಲಿಲ್ಲ. ಇಸ್ರೇಲ್ಗೆ ತನ್ನದೇ ಆದಂತಹ ಶಕ್ತಿ ಇಲ್ಲ ಅಂತ ಇಡೀ ಜಗತ್ತಿಗೇನೆ ಗೊತ್ತಿದೆ. ಅದ್ರ ಶಕ್ತಿ ಏನಿದ್ರು ಅಮೆರಿಕ ಆಗಿದೆ. ಅಮೆರಿಕ ವಿಶ್ವದ ಅತ್ಯಂತ ಮಾರಕ ಆಯುಧಗಳನ್ನು ತಯಾರಿಸುತ್ತೆ ಮತ್ತೆ Israel ಬಳಿ ಅವುಗಳಲ್ಲಿ ಬಹಳಷ್ಟಿವೆ ಅಂತ ಟ್ರಂಪ್ ಸ್ವತಃ ಹೇಳಿದ್ದಾರೆ. ಯುದ್ಧವನ್ನ ಕೊನೆಗೊಳಿಸುವಂತ ಹೆಸರಿನಲ್ಲಿ ಮತಗಳನ್ನ ಕೇಳಿ ಅಧಿಕಾರಕ್ಕೆ ಬಂದಂತ ಟ್ರಂಪ್ಗೆ ಇದು ದೊಡ್ಡ ಪರೀಕ್ಷೆಯಾಗಿದೆ. ಯುದ್ಧದಲ್ಲಿ ಇಸ್ರೇಲ್ನೊಂದಿಗೆ ನಿಲ್ಲೋದಿಕ್ಕೆ ಟ್ರಂಪ್ ಯಾವ ನೆಪವನ್ನ ನೀಡ್ತಾರೆ ಅಂತ ಕಾಯಲಾಗ್ತಾ ಇದೆ.
Israel ಪ್ರಧಾನಿ ನೇತನ್ಯಾಹು ಫಾಕ್ಸ್ ನ್ಯೂಸ್ಗೆ ಸಂದರ್ಶನವನ್ನ ನೀಡಿ ಇರಾನ್ ಟ್ರಂಪ್ ಅನ್ನ ಕೊಲ್ಲೋದಕ್ಕೆ ಬಯಸುತ್ತೆ ಅಂತ ಹೇಳಿದ್ರು. ಇಲ್ಲಿ ಸ್ಪಷ್ಟವಾಗಿ ಇದು ನೇತನ್ಯಾಹು ಅವರ ಪಿತೂರಿ. ಅಮೆರಿಕವನ್ನ ಈ ಯುದ್ಧಕ್ಕೆ ತಳ್ಳೋದಿಕ್ಕೆ ಅವ್ರು ಕೆಲವು ದೊಡ್ಡ ಕಾರಣಗಳನ್ನ ಒದಗಿಸ್ಬೇಕು. ಅದಕ್ಕಾಗಿ ಅವ್ರು ಏನ್ ಬೇಕಾದ್ರೂ ಆರೋಪ ಮಾಡಬಲ್ಲರು. ಟ್ರಂಪ್ ಮೇಲಿನ ಎರಡು ಹತ್ಯೆ ಪ್ರಯತ್ನಗಳ ಹಿಂದೆ ಇರಾನ್ ಕೈವಾಡ ಇದೆ ಅಂತ ನೇತನ್ಯಾಹು ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟ್ರಂಪ್ ಮೇಲೆ ದಾಳಿ ಮಾಡಿದಾಗ ಅವರು ಇರಾನ್ ಹೆಸರನ್ನ ತೆಗೆದುಕೊಂಡು ಎಫ್ ಬಿ ಐನಿಂದ ತನಿಖೆಗೆ ಒತ್ತಾಯ ಮಾಡಿದ್ರು. ಆದ್ರೆ ಟ್ರಂಪ್ ಅಧಿಕಾರಕ್ಕೆ ಬಂದ ಮೂರ್ ತಿಂಗಳ ಕಾಲ ಅದ್ರ ಬಗ್ಗೆ ಅಷ್ಟಾಗಿ ಅವ್ರು ಮಾತಾಡ್ಲಿಲ್ಲ. ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದಾಗ ಆ ದಿನ ಕೂಡ ಅಮೆರಿಕ ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ಬದಲಿಗೆ ಇಸ್ರೇಲ್ ಏಕಪಕ್ಷೀಯ ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ ಹೇಳಲಾಯ್ತು. ಟ್ರಂಪ್ ಬೆಂಬಲಿಗರಲ್ಲಿ ಕೆಲವರು ಅಮೆರಿಕ ಈ ಯುದ್ಧದಲ್ಲಿ ಭಾಗಿಯಾಗೋದನ್ನ ವಿರೋಧ ಮಾಡ್ತಿದ್ದಾರೆ. ಈ ಯುದ್ಧವನ್ನ ಸಮರ್ಥಿಸೋದಕ್ಕೆ ಟ್ರಂಪ್ಗೆ ಯಾವುದೇ ಘನ ಕಾರಣ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಇರಾನ್ನ ಸರ್ವೋಚ್ಚ ನಾಯಕ Ayatollah Khamenei ಅವರನ್ನ ಇಸ್ರೇಲ್ ಹತ್ಯೆ ಮಾಡಬಹುದು ಅಂತ ಮೂಲಗಳು ಉಲ್ಲೇಖ ಮಾಡಿವೆ. ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ವರದಿ ಮಾಡಲಾಗ್ತಾ ಇದೆ. ಈ ಸುದ್ದಿ ಮೊದಲು ವಾಲ್ ಸ್ಟ್ರೀಟ್ ಜರ್ನಲ್ ನಲ್ಲಿ ಬಂತು. ಸ್ವಲ್ಪ ಸಮಯದ ನಂತರ ರಾಯ್ಟರ್ಸ್ ಅಮೆರಿಕದ ಮೂಲಗಳನ್ನ ಉಲ್ಲೇಖಿಸಿ ಮತ್ತೊಂದು ಸುದ್ದಿಯನ್ನ ಪ್ರಕಟಿಸಿತು. ಅದರಲ್ಲಿ ಅಮೆರಿಕ ಹತ್ಯೆ ಯೋಜನೆಯನ್ನ ವಿಟೋ ಮಾಡಿದೆ ಅಂತ ಹೇಳಲಾಗಿದೆ. ಇಸ್ರೇಲ್ ಹಾಗೆ ಮಾಡೋದನ್ನ ತಡೆಯಲಾಗಿದೆ. ಖಾಮಿನೆಯನ್ನ ಕೊಲ್ಲೋದಿಕ್ಕೆ ತಮಗೆ ಅವಕಾಶ ಇದೆ ಅಂತ ಇಸ್ರೇಲ್ ಟ್ರಂಪ್ ತಿಳಿಸಿದ್ದಾಗೆ ಅಮೆರಿಕದ ಅಧಿಕಾರಿಯೊಬ್ಬರು ರಾಯ್ಟರ್ಸ್ ತಿಳಿಸಿದ್ದಾರೆ ಅಂತ ಬರೆಯಲಾಗಿದೆ. ಆದ್ರೆ ಟ್ರಂಪ್ ಈ ಯೋಜನೆಯನ್ನ ಮುಂದುವರೆಸದಂತೆ ಅವರನ್ನ ತಡೆದ್ರು. ಟ್ರಂಪ್ ಇದನ್ನ ಸ್ವತಃ ಮಾಡಿದ್ದಾರೋ ಅಥವಾ ಯಾರಾದ್ರೂ ಮಾಡಿದ್ದಾರೋ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಆದ್ರೆ ಟ್ರಂಪ್ ನಿರಂತರವಾಗಿ ನೇತನ್ಯಾಹು ಅವರೊಂದಿಗೆ ಮಾತಾಡ್ತಾ ಇದ್ದಾರೆ ಅಂತ ಆ ಒಂದು ವರದಿಯಲ್ಲಿ ಬರೆಯಲಾಗಿದೆ. ಈ ವರದಿಯಲ್ಲಿ ಮೂಲಗಳನ್ನ ಉಲ್ಲೇಖಿಸಿ ಇರಾನ್ ಅಮೆರಿಕನ್ನರನ್ನ ಕೊಲ್ಲದಿರುವವರೆಗೆ ನಾವು ಅವರ ರಾಜಕೀಯ ನಾಯಕತ್ವದ ಮೇಲೆ ದಾಳಿ ಮಾಡೋದ್ರ ಬಗ್ಗೆ ಮಾತನಾಡೋದಿಲ್ಲ ಅಂತ ಬರೆಯಲಾಗಿದೆ. ಈ ರೀತಿಯ ವರದಿಯನ್ನ ಎರಡು ರೀತಿಯಲ್ಲಿ ನೋಡ್ಲಾಗ್ತಾ ಇದೆ. ಈ ರೀತಿ ಮಾಡೋದ್ರ ಮೂಲಕ ಇರಾನ್ನ ಸರ್ವೋಚ್ಚ ನಾಯಕನನ್ನ ಕೊಲ್ಲುವಂತ ಇಸ್ರೇಲ್ ಯೋಜನೆಗೆ ಅಮೆರಿಕ ವಿರುದ್ಧವಾಗಿದೆ ಅಂತ ಸ್ಪಷ್ಟಪಡಿಸಿದೆ ಅಂತ ಒಂದು ಕಡೆ ಭಾವಿಸಲಾಗಿದೆ. ಹಾಗೆ ಇನ್ನೊಂದು ಕಡೆಗೆ ಇಸ್ರೇಲ್ ಖಾಮಿನೆ ಅವ್ರ ಮೇಲೆ ದಾಳಿ ಮಾಡಿದಾಗ ಅಮೆರಿಕ ಮೊದಲಿನಿಂದಲೂ ನಾವು ಈ ದಾಳಿಯ ಪರವಾಗಿರ್ಲಿಲ್ಲ ಅಂತ ಹೇಳುತ್ತೆ. ಇಸ್ರೇಲ್ ನಮ್ಮ ವಿರುದ್ಧ ಹೋಯ್ತು ಮತ್ತೆ ನಮಗ್ ತಿಳಿಯದೆ ಖಾಮಿನೈ ಮೇಲೆ ದಾಳಿ ಮಾಡ್ತು ಅಂತ ಹೇಳುತ್ತೆ. ಅಮೆರಿಕ ಮತ್ತೆ ಇಸ್ರೇಲ್ ಬಲವಾದ ಪೈಪೋಟಿ ಹೊಂದಿವೆ ಅಂತ ಬಹಿರಂಗವಾಗಿ ಬರೆಯಲಾಗ್ತಾ ಇದೆ. ಇರಾನ್ ಅನ್ನ ಉರುಳಿಸೋದು ಆ ಎರಡೂ ದೇಶಗಳ ಮುಖ್ಯ ಯೋಜನೆಯಾಗಿದೆ. ಪ್ರಸ್ತುತ ಅಧಿಕಾರದಲ್ಲಿರುವವರನ್ನ ತೆಗೆದು ಹಾಕಬೇಕು ಮತ್ತೆ ಸಿರಿಯಾದಲ್ಲಿ ಮಾಡಿದ್ದನ್ನ ಮಾಡಬೇಕು, ಕುರ್ಚಿಯ ಮೇಲೆ ತನ್ನ ಕೈಗೊಂಬೆಯನ್ನ ಕೂರಿಸಬೇಕು ಅನ್ನೋದು ಉದ್ದೇಶ. ಇರಾನ್ನಲ್ಲಿ ಸರ್ಕಾರವನ್ನ ಬದಲಿಸುವಂತ ಪ್ರಯತ್ನ ನಡೆಯುತ್ತಾ ಅಂತ ನೇತನ್ಯಾಹು ಅವರನ್ನ ಕೇಳಿದ್ದಕ್ಕೆ ಇರಾನ್ನಲ್ಲಿ ಪ್ರಸ್ತುತ ಶಕ್ತಿ ತುಂಬಾ ದುರ್ಬಲವಾಗಿರೋದ್ರಿಂದ ಖಂಡಿತವಾಗಿಯೂ ಹಾಗ ಆಗತ್ತೆ ಅಂತ ನೇತನ್ಯಾಹು ಹೇಳಿದ್ದಾರೆ. ಇನ್ನು ಈ ಸಮಯದಲ್ಲಿ ಎಲ್ಲಾ ಕಡೆಯಿಂದ ಮಾಹಿತಿ ಮತ್ತೆ ಹೇಳಿಕೆಗಳ ಪ್ರವಾಹ ಬರ್ತಾ ಇದೆ. ಈ ಜಾಗತಿಕ ನಾಯಕರು ಯಾವ ಆಟಗಳನ್ನ ಆಡ್ತಾರೆ? ಇರಾಕ್, ಅಫ್ಘಾನಿಸ್ತಾನ್, ಇರಾನ್, ಲಿಬಿಯಾ, ಸಿರಿಯಾದಲ್ಲಿ ಅಧಿಕಾರವನ್ನ ಬದಲಾಯಿಸುವಂತ ಈ ಆಟ ಇಂದಿನದ್ದಲ್ಲ ಮತ್ತೆ ಇಲ್ಲಿಗೆ ಇದು ನಿಲ್ಲೋದಿಲ್ಲ.
ಈ ಆಟದಿಂದಾಗಿ ಜಗತ್ತು ಭೀಕರ ವಿನಾಶವನ್ನ ಕಂಡಿದೆ. ಯಾವುದೇ ವಿಧಾನದಿಂದ ಇರಾನನ್ನ ವಶಪಡಿಸಿಕೊಳ್ಳೋದು ಎಲ್ಲರ ಗುರಿಯಾಗಿದೆ. ಡಿಸೆಂಬರ್ ಎರಡ್ ಸಾವಿರದ ಹದಿನಾರರಲ್ಲಿ ಟ್ರಂಪ್ ತಮ್ಮ ಚುನಾವಣಾ ಪ್ರಚಾರದಲ್ಲಿ ನಿರತರಾಗಿದ್ದಾಗ ಒಂದು ರ್ಯಾಲಿಯಲ್ಲಿ ವಿದೇಶಿ ಸರ್ಕಾರಗಳನ್ನ ಉರುಳಿಸೋದಿಕ್ಕೆ ಹೋಗೋದನ್ನ ನಿಲ್ಲಿಸ್ತೀವಿ ಅಂತ ಅವ್ರು ಹೇಳಿದ್ರು. ನಮಗೆ ಏನೂ ತಿಳಿದಿಲ್ಲದ ಸರ್ಕಾರಗಳ ವಿಷಯಕ್ಕೆ ನಾವು ಹೋಗೋದಿಲ್ಲ, ಅದರಲ್ಲಿ ನಾವು ಮಧ್ಯ ಪ್ರವೇಶಿಸಬಾರದು ಅಂತ ಹೇಳಿದ್ರು. ಭಯೋತ್ಪಾದನೆಯನ್ನ ಮಣಿಸೋದು ಮತ್ತೆ ಐಸಿಸ್ ಅನ್ನ ನಾಶ ಮಾಡೋದ್ರ ಮೇಲೆ ನಮ್ಮ ಗಮನ ಇರುತ್ತೆ ಅಂತ ಹೇಳಿದ್ರು. ಆದ್ರೆ ತಮ್ಮನ್ನ ಟ್ರಂಪ್ ಅವರ ಕಿರಿಯ ಪಾಲುದಾರ ಅಂತ ಕರೆದುಕೊಳ್ಳುವಂತ ನೇತನ್ಯಾಹು ನಾವು ಸರ್ಕಾರವನ್ನ ಬದಲಾಯಿಸ್ತೇವೆ ಅಂತ ಬಹಿರಂಗವಾಗಿನೇ ಹೇಳ್ತಾ ಇದ್ದಾರೆ. ಇಲ್ಲಿ ನೇತನ್ಯಾಹು ಮಾತ್ರ ಅಲ್ಲ, ಲಿನ್ಸೆ ಗ್ರಹಮ್ ಅವರಂತ ರಿಪಬ್ಲಿಕನ್ ಪಕ್ಷದ ದೊಡ್ಡ ವ್ಯಕ್ತಿಗಳು ಸಹ ಇರಾನ್ನಲ್ಲಿ ಸರ್ಕಾರ ಬದಲಾವಣೆಯನ್ನ ಪ್ರತಿಪಾದಿಸ್ತಾ ಇದ್ದಾರೆ. ಆದ್ರೆ ಟ್ರಂಪ್ ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲವನ್ನ ಮರೆತು ಬಿಟ್ರು. ಮತ್ತೆ ಸಿರಿಯಾದಲ್ಲಿ ಆಡಳಿತ ಬದಲಾವಣೆ ಆಯ್ತು. ಟ್ರಂಪ್ ಮೇ ತಿಂಗಳಲ್ಲಿ ಸಿರಿಯಾದ ಹೊಸ ಅಧ್ಯಕ್ಷ ಅಲ್ಶರಾ ಅವರನ್ನ ಭೇಟಿ ಆಗ್ತಾರೆ. ಅವರು ಸಾಕಷ್ಟು ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅಂತ ಹೇಳ್ತಾರೆ. ಇಬ್ರು ರಿಯಾದ್ನಲ್ಲಿ ಮೂವತ್ತೇಳು ನಿಮಿಷಗಳ ಕಾಲ ಭೇಟಿ ಆಗ್ತಾರೆ. ಸಿರಿಯಾ ಇಸ್ರೇಲ್ಗಾಗಿ ತನ್ನ ವಾಯು ಪ್ರದೇಶವನ್ನ ತೆರೆದಿದೆ. ಆದ್ರಿಂದ ಒಂದೊಂದೇ ದೇಶದಲ್ಲಿ ಅಧಿಕಾರವನ್ನ ವಶಪಡಿಸಿಕೊಳ್ಳೋದು ಗುರಿಯಾಗಿದೆ. ಇನ್ನೊಂದು ದೇಶದಲ್ಲಿ ಅಧಿಕಾರ ಬದಲಾವಣೆ ತರೋದು ಅಮೆರಿಕ ತನ್ನ ಕರ್ತವ್ಯ ಅಂತ ಪರಿಗಣಿಸುತ್ತೆ. ಅಮೆರಿಕ ಶೀಘ್ರದಲ್ಲೇ ತಮ್ಮೊಂದಿಗೆ ಯುದ್ಧದಲ್ಲಿ ಜೊತೆಯಾಗಬೇಕು ಅಂತ ನೇತನ್ಯಾಹು ಬಯಸ್ತಾ ಇದ್ದಾರೆ. ಅಮೆರಿಕ ನಿರಾಕರಿಸೋದಿಕ್ ಸಾಧ್ಯ ಆಗೋದಿಲ್ಲ. ಆದ್ರೆ ಒಂದು ದಿನ ತಡ ಆದ್ರೂ ಇಸ್ರೇಲ್ಗೆ ಅದು ಭಾರಿ ದುಬಾರಿ ಆಗ್ಬಹುದು. ಅಮೆರಿಕ ಯುದ್ಧಕ್ಕೆ ಬರೋವರೆಗೂ ತನಗೆ ಅವಕಾಶ ಇದೆ ಅಂತ ಇರಾನ್ಗೆ ಗೊತ್ತಿದೆ. ಅದಕ್ಕಾಗಿನೇ ಇರಾನ್ ನಾಲ್ಕನೇ ದಿನ ಕೂಡ ಬಲವಾಗಿ ಪ್ರತಿಕಾರವನ್ನ ತೀರಿಸ್ಕೊಳ್ತು. ಇಸ್ರೇಲ್ನ ನೀತಿ ವಿಚಿತ್ರ ಅಂತ ಅನಿಸುತ್ತೆ. ಅದು ತನ್ನ ಶಕ್ತಿಯನ್ನ ತೋರ್ಸೋದಿಕ್ ಬಯಸುತ್ತೆ, ಅದು ಶಕ್ತಿಶಾಲಿಯಾಗಿದೆ, ಅದು ಪ್ರಚಾರ ಮಾಡೋದಕ್ಕೆ ಕೂಡ ಬಯಸುತ್ತೆ. ಹಾಗೆ ಅದೇ ಸಮಯದಲ್ಲಿ ಅದು ಅತ್ಯಂತ ಅಸಹಾಯಕ ಅಂತ ಸಾಬೀತುಪಡಿಸೋದಕ್ಕೆ ಕೂಡ ಬಯಸ್ತಾ ಇದೆ. ಅಮೆರಿಕ ಈ ಯುದ್ಧಕ್ಕೆ ಸೇರ್ತಾ ಇದೆ ಅನ್ನೋದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಅಮೆರಿಕ ಬಂದ ನಂತರ ಇತರ ದೇಶಗಳು ಸಹ ಅದರೊಂದಿಗೆ ಬರುತ್ತವೆ. ಅವು ಇರಾನ್ ಮೇಲೆ ದಾಳಿ ಮಾಡ್ತವೆ. ಯುದ್ಧ ಮಾಡುವವರಿಗೆ ಬಹಳ ದೊಡ್ಡ ಹಸಿವಿದೆ. ಅಮೆರಿಕ ಭಾಗಿಯಾಗಿಲ್ಲ ಅಂತ ಟ್ರಂಪ್ ಬಿಂಬಿಸೋದಿಕ್ ಪ್ರಯತ್ನ ಪಟ್ಟರು ಕೂಡ ಅದನ್ನ ನಂಬೋದು ಸುಲಭ ಇಲ್ಲ. ಅಮೆರಿಕ ಈ ಯುದ್ಧದಲ್ಲಿ ಭಾಗಿಯಾಗಿದೆ ಅಂತ ಇರಾನ್ ಪದೇ ಪದೇ ಹೇಳ್ತಾ ಇದೆ. ಅಮೆರಿಕದ ಪತ್ರಕರ್ತರು ಕೂಡ ಅಮೆರಿಕ ಈಗಾಗಲೇ ಈ ಯುದ್ಧದಲ್ಲಿ ಭಾಗಿಯಾಗಿದೆ ಅಂತ ಬರೀತಾ ಇದ್ದಾರೆ. ಅದ್ರ ಒಳಗೊಳ್ಳುವಿಕೆಯ ವ್ಯಾಪ್ತಿ ಎಷ್ಟು ದೊಡ್ಡದಾಗಿರುತ್ತೆ ಅನ್ನೋದು ಕೂಡ ನಾವು ನೋಡ್ಬೇಕಾಗಿದೆ. ಇನ್ನು ಪ್ರಪಂಚದ ಯಾವ ಭಾಗದಲ್ಲಿ ಯುದ್ಧ ನಡೆಯುತ್ತೆ ಮತ್ತೆ ಯಾವ್ದು ಆಗೋದಿಲ್ಲ ಅನ್ನೋದು ಶಸ್ತ್ರಾಸ್ತ್ರ ವ್ಯಾಪಾರಿಗಳ ಆಶಯವನ್ನು ಅವಲಂಬಿಸಿರುತ್ತೆ. ಯುದ್ಧಕ್ಕೆ ಯಾವುದೇ ನೆಪದ ಅಗತ್ಯ ಇಲ್ಲ. ಇರಾಕ್ ಮೇಲೆ ದಾಳಿ ಕಾರಣ ಆಗಿದ್ದು ಒಂದು ಸುಳ್ಳು. ಅನೇಕ ದೇಶಗಳಲ್ಲಿ ದಂಗೆಗಳು ನಡೆದಿದ್ದು ಬರೀ ಒಂದು ಸುಳ್ಳಿನಿಂದಾಗಿ. ಆದ್ರೆ ಜನರು ಏಕಪಕ್ಷೀಯರಲ್ಲ, ಇದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡ್ಬೇಕು. ಟ್ರಂಪ್ ಶಕ್ತಿಶಾಲಿ ಆಗಿರ್ಬೋದು, ಆದ್ರೆ ಅಮೆರಿಕದ ಜನರು ಬೀದಿಗಿಳಿತಾ ಇದ್ದಾರೆ. ಟ್ರಂಪ್ ರಾಜನಲ್ಲ, ಅವ್ರು ಅಮೆರಿಕದ ಮಾಲೀಕರಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. ಟ್ರಂಪ್ಗೆ ದೇಶಾದ್ಯಂತ ಸವಾಲ್ ಹಾಕ್ಲಾಗ್ತಾ ಇದೆ. ಅಮೆರಿಕದ ಜನರು ಟ್ವಿಟರ್ನಲ್ಲಿ ಪೋಸ್ಟ್ಗಳನ್ನ ಬರೀತಾ ಇಲ್ಲ, ಅವರು ಬೀದಿಗಳಿಗೆ ಬರೋ ಮೂಲಕ ತಮ್ಮ ಪ್ರತಿಭಟನೆಯನ್ನ ದಾಖಲಿಸ್ತಾ ಇದ್ದಾರೆ. ಜೂನ್ ಹದಿನಾಲ್ಕರಂದು ಅಮೆರಿಕದ ವಿವಿಧ ನಗರಗಳಲ್ಲಿ ಅನೇಕ ದೊಡ್ಡ ಪ್ರದರ್ಶನಗಳು ನಡೆದವು. ಒಂದು ಪಾಯಿಂಟ್ ಎರಡು ಐದು ಕೋಟಿ ಜನರು ಅವುಗಳಲ್ಲಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಇದು ಅಮೆರಿಕದಲ್ಲಿ ಇತಿಹಾಸದಲ್ಲಿನ ಅತ್ಯಂತ ದೊಡ್ಡ ಪ್ರದರ್ಶನ ಅಂತ ಸಂಘಟಕರು ಹೇಳ್ತಾರೆ. ಮಾಧ್ಯಮ ವರದಿ ಐವತ್ತು ಲಕ್ಷ ಜನ ಸೇರಿದ್ರು ಅಂತ ಹೇಳುತ್ತೆ. ಎರಡ್ ಸಾವಿರಕ್ಕೂ ಹೆಚ್ಚು ರ್ಯಾಲಿಗಳನ್ನ ಆಯೋಜಿಸಲಾಗಿದೆ.
ನೋ ಕಿಂಗ್ಸ್ ಡೇ ಅನ್ನುವಂಥ ಹೆಸರಿನ ಈ ಪ್ರದರ್ಶನದ ಅರ್ಥ ಏನು ಅಂತ ಅಂದ್ರೆ, ಅಮೆರಿಕಾದಲ್ಲಿ ಸ್ವಂತ ಇಚ್ಛೆಯಂತೆ ಏನನ್ನು ಮಾಡಬಲ್ಲಂತ ಯಾವುದೇ ರಾಜ ಇಲ್ಲ. ಐವತ್ತು ದೇಶಗಳಲ್ಲಿ ಐವತ್ತು ವಿಭಿನ್ನ ಪ್ರದೇಶಗಳು ನಡೆದ್ರೂ ಚಳುವಳಿ ಒಂದೇನೆ. ಪ್ರಜಾಪ್ರಭುತ್ವ, ಮಾನವ ಹಕ್ಕುಗಳು ಮತ್ತು ಅಮೆರಿಕಾದ ಸಂವಿಧಾನಕ್ಕಾಗಿ ಈ ಚಳುವಳಿಯನ್ನ ನಡೆಸ್ತಾ ಇದ್ದೀವಿ ಅಂತ ಸಂಘಟಕರು ಹೇಳ್ತಾರೆ. ನಾವು ಒಬ್ಬ ವ್ಯಕ್ತಿಯ ವಿರುದ್ಧ ಇಲ್ಲಿ ಪ್ರತಿಭಟಿಸ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ. ಕ್ರೌರ್ಯ, ಭ್ರಷ್ಟಾಚಾರ ಮತ್ತೆ ನಿಯಂತ್ರಣದ ಆಧಾರದ ಮೇಲೆ ನಿಂತಿರುವಂತಹ ವ್ಯವಸ್ಥೆಯ ವಿರುದ್ಧ ನಾವು ಪ್ರತಿಭಟಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ಈ ಚಳುವಳಿ ಟ್ರಂಪ್ಗಿಂತ ದೊಡ್ಡದಾಗಿದೆ ಮತ್ತೆ ಎಲ್ಲಾ ಜನರನ್ನ ಮೌನಗೊಳಿಸುವಂತಹ ವ್ಯವಸ್ಥೆಯ ವಿರುದ್ಧವಾಗಿದೆ. ಈ ದೇಶ ಇನ್ನೂ ಜನರಿಗೆ ಸೇರಿದೆ ಅನ್ನೋದು ನಾವು ನಂಬೋದ್ರಿಂದ ನಾವು ಪ್ರತಿಭಟಿಸ್ತಾ ಇದ್ದೀವಿ ಅಂತ ಸಂಘಟಕರು ಹೇಳ್ತಾರೆ. ಇದು ಸೇರಿರೋದು ರಾಜರಿಗಲ್ಲ, ಶ್ರೀಮಂತರಿಗಲ್ಲ ಮತ್ತೆ ಬೆದರಿಸುವವರಿಗಲ್ಲ ಅಂತ ಹೇಳ್ತಾರೆ ಅಮೆರಿಕ ಜನರು. ನೇತನ್ಯಾಹು ಟ್ರಂಪ್ ಮೇಲೆ ಒತ್ತಡ ಹೇರೋದಿಕ್ ಬಯಸ್ತಾರೆ. ಯುದ್ಧ ಮಾಡೋದು ತಪ್ಪು ಅಂತ ಟ್ರಂಪ್ ವಿರೋಧಿಗಳು ಮಾತ್ರನೇ ಹೇಳ್ತಾ ಇಲ್ಲ, ಟ್ರಂಪ್ ಅವರನ್ನ ಅಧಿಕಾರಕ್ಕೆ ತಂದಂತಹ ಜನ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಕೆನಡಾದಲ್ಲಿ ಜಿ ಸೆವೆನ್ ಸಭೆ ನಡೆಯಲಿದೆ. ಈ ಸಭೆಯಿಂದ ಫೋಟೋಗಳನ್ನ ಹೊರತುಪಡಿಸಿ ಬೇರೇನನ್ನೂ ನಿರೀಕ್ಷೆ ಮಾಡೋದಿಕ್ ಸಾಧ್ಯನೇ ಇಲ್ಲ. ಜಾಗತಿಕ ನಾಯಕರು ತುಂಬಾ ಒಳ್ಳೆಯ ಬಟ್ಟೆಗಳನ್ನ ಹಾಕ್ತಾರೆ ಮತ್ತೆ ಅವ್ರ ಫೋಟೋಗಳಲ್ಲಿ ಬಹಳ ಚೆನ್ನಾಗಿ ಕಾಣಿಸ್ಕೊಳ್ತಾರೆ. ಅವರು ಮಾನವೀಯತೆಯ ಬಗ್ಗೆ ಮಾತಾಡ್ತಾರೆ. ಆದ್ರೆ ಎರಡು ವರ್ಷಗಳಿಂದ ನಡೀತಾ ಇರುವಂತಹ ಯುದ್ಧವನ್ನ ನಿಲ್ಲಿಸೋದಿಕ್ಕೆ ವಿಫಲರಾಗಿದ್ರ ಬಗ್ಗೆ ಅವರಿಗೆ ನಾಚಿಕೆ ಆಗೋದಿಲ್ಲ. ಭಾರತದ ಕಡೆಯಿಂದ ಗಾಂಧಿ ಮತ್ತೆ ಬುದ್ಧನ ಹೆಸರನ್ನ ಹೇಳಲಾಗುತ್ತೆ, ಆದ್ರೆ ಭಾರತ ಸರ್ಕಾರ ಮಾತ್ರ Israel ಜೊತೆಗೆ ನಿಂತಿರೋದನ್ನ ನಾವು ಕಾಣಬಹುದು. Israel ದಾಳಿಯನ್ನ ಖಂಡಿಸಿ ಕಾಂಗ್ರೆಸ್ ಹೇಳಿಕೆ ನೀಡಿದೆ ಮತ್ತೆ ಇದು ಗಂಭೀರ ಪ್ರಾದೇಶಿಕ ಮತ್ತೆ ಜಾಗತಿಕ ಪರಿಣಾಮಗಳನ್ನ ಉಂಟು ಮಾಡುವಂತಹ ಅಪಾಯಕಾರಿ ಪ್ರಚೋದನೆಯಾಗಿದೆ ಅಂತ ಹೇಳಿದೆ. ಕಾಂಗ್ರೆಸ್ ಅನ್ನು ಹೊರತುಪಡಿಸಿ ತಮಿಳುನಾಡು ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಮತ್ತೆ ಕೇರಳ ಮುಖ್ಯಮಂತ್ರಿ ಪಿ ವಿಜಯನ್ ಕೂಡ Israel ಅನ್ನ ಖಂಡಿಸಿದ್ದಾರೆ. ಇದು ಮಾತ್ರ ಅಲ್ಲದೆ ಶಾಂಘೈ ಸಹಕಾರ ಸಂಸ್ಥೆ ಎಸ್ ಸಿ ಒ ಜಂಟಿ ಹೇಳಿಕೆ ನೀಡಿದಾಗ iran ಮೇಲಿನ Israel ದಾಳಿಯನ್ನ ಖಂಡಿಸಿದಾಗ ಭಾರತ ಅದರಿಂದ ದೂರ ಇತ್ತು. Israel ಮೊದಲ ಬಾರಿಗೆ ದಾಳಿ ಮಾಡಿದಾಗ ಭಾರತ ಮೌನವಾಗಿತ್ತು ಅಂತ ಭಾರತದ ವಿದೇಶಾಂಗ ನೀತಿಯನ್ನ ಟೀಕೆ ಮಾಡಲಾಗ್ತಾ ಇದೆ. ಇದು ಸಂವಾದದ ಮೂಲಕ ಶಾಂತಿಯ ಬಗ್ಗೆ ಮಾತಾಡ್ತಾನೆ ಇತ್ತು. ಆದ್ರೆ ಇದರ ಅರ್ಥ ಏನು? Israel ಒಂದು ಶಕ್ತಿಶಾಲಿ ದೇಶ ಅನ್ನುವಂಥ ಭ್ರಮೆಯನ್ನ ಜಗತ್ತಿನಲ್ಲಿ ಸೃಷ್ಟಿ ಮಾಡಲಾಯಿತು. ಅದು ಬೇರೆ ಯಾರಿಗೂ ಇಲ್ಲದ ತಂತ್ರಜ್ಞಾನವನ್ನ ಹೊಂದಿದೆ ಮತ್ತೆ ಇದರ ಹೆಸರಲ್ಲಿ ಅನೇಕ ದೇಶಗಳು ಇಸ್ರೇಲ್ನೊಂದಿಗೆ ನಿಲ್ಲೋದನ್ನ ಪ್ರತಿಪಾದಿಸುತ್ತವೆ. ಅವರು ಅದರ ಮೇಲಿನ ಅವಲಂಬನೆಯನ್ನ ಸಮರ್ಥಿಸ್ತಾರೆ. ಆದ್ರೆ iran ನಿರಂತರವಾಗಿ ಕ್ಷಿಪಣಿಗಳನ್ನ ಹಾರಿಸೋ ಮೂಲಕ ಇಸ್ರೇಲ್ನ ಈ ಭ್ರಮೆಯನ್ನ ಮುರಿತು. Israel ಅದು ಹೇಳ್ಕೊಳ್ಳುವಷ್ಟು ಶಕ್ತಿಶಾಲಿ ಅಲ್ಲ. ಇಸ್ರೇಲ್ಗೆ ಇತರರ ಶಸ್ತ್ರಾಸ್ತ್ರಗಳಿದ್ರೂ ಇರಾನ್ಗೆ ತನ್ನದೇ ಆದಂಥ ಧೈರ್ಯ ಇದೆ ಅಂತ iran ಇಸ್ರೇಲ್ಗೆ ಹೇಳಿದೆ. ಇರಾನ್ನ ಸೂಪರ್ ಸಾನಿಕ್ ಕ್ಷಿಪಣಿಗಳು Israel ಏಕಪಕ್ಷೀಯ ಮುನ್ನಡೆ ಸಾಧಿಸೋದಿಕ್ಕೆ ಅವಕಾಶ ನೀಡಲಿಲ್ಲ. Israel ತಜ್ಞರು ಬರೆಯೋದಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ವಿಷಯಗಳು ಅವ್ರು ಭಾವಿಸಿದಂತೆ ನಡೀತಾ ಇಲ್ಲ. iran ಮೇಲುಗೈ ಸಾಧಿಸ್ತಾ ಇದೆ. ಇಸ್ರೇಲ್ನ ಮಿಲಿಟರಿ ವ್ಯವಹಾರಗಳ ತಜ್ಞ ಯೋಸಿ ಮೆಲ್ಮನ್ ಅವರ ಹೇಳಿಕೆ ಟ್ವಿಟರ್ನಲ್ಲಿ ವೈರಲ್ ಆಗ್ತಾ ಇದೆ. ಇರಾನ್ನ ಶಿಯಾ ಮುಸ್ಲಿಮರು ಐತಿಹಾಸಿಕ ಹೋರಾಟಕ್ಕೆ ಮುಂದಾಗಿ ನಾಶ ಆಗೋದಿಕ್ಕೆ ಹೆಸರುವಾಸಿಯಾಗಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ರಾಜತಾಂತ್ರಿಕತೆ ಹೆಸರಿನಲ್ಲಿ ಇಲ್ಲಿಂದ ಮತ್ತೆ ಅಲ್ಲಿಂದ ಹೇಳಿಕೆಗಳನ್ನು ನೀಡಲಾಗ್ತಾ ಇದೆ. ಈ ಹೊತ್ತಿನಲ್ಲಿ ಯುದ್ಧದ ಪರಿಣಾಮಗಳ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.